ನಮಸ್ಕಾರ ಎಲ್ಲ ಕನ್ನಡಿಗರಿಗೆ ಮತ್ತು ಕನ್ನಡತಿಯರಿಗೆ, ಗೃಹಲಕ್ಷ್ಮಿ ಯೋಜನೆ ಅಪ್ಡೇಟ್ಗೆ ನಿಮಗೆ ಸ್ವಾಗತ ಸುಸ್ವಾಗತ. ಎಲ್ಲ ಮಹಿಳೆಯರಿಗೆ ಒಂದೇ ಒಂದು ಟೆನ್ಷನ್ ಇದೆ, ಅದು ಏನಪ್ಪ ಅಂತಂದರೆ ನಮಗೆ ಗೃಹಲಕ್ಷ್ಮಿಯ 11ನೇ ಕಂತಿನ ಹಣ ಇನ್ನೂ ನಮಗೆ ಶಾಂಕ್ಷನ್ ಆಗಿಲ್ಲ. ಈಗ ತುಂಬ ಜನ ತುಂಬ ಮಹಿಳೆಯರು ನಮಗೆ ಕೇಳ್ತಾ ಇದ್ದಿದ್ರಿ. ಮತ್ತು ಈಗ ಗೃಹಲಕ್ಷ್ಮಿಯ 11ನೇ ಕಂತಿನ ಹಣ ಯಾವಾಗ ಬರುತ್ತೋ ಅಥವಾ ಬರುತ್ತೋ ಬರಲ್ವಂತ ಅದ್ರ ಬಗ್ಗೆ ಒಂದು ಬಿಗ್ ಒಂದು ಅಪ್ಡೇಟ್ನ ಕೊಡಿ ಅಂತ ತುಂಬ ಜನ ನಮಗೆ ಕಾಮೆಂಟ್ಸ್ ಮುಖಾಂತರನೂ ಈಗ ಕೇಳ್ತಾ ಇದ್ದಿದ್ರಿ. ಅದ್ರ ಬಗ್ಗೆ ಒಂದು ಬಿಗ್ ಅಪ್ಡೇಟ್ನ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಮತ್ತು ನಮ್ಮ ರಾಜ್ಯದ ಮುಖ್ಯಮಂತ್ರಿಯಾದ CM Siddaramaiah ಅವರು ಸರ್ ಕೂಡ ಈಗ ಒಂದು ಬಿಗ್ ಅಪ್ಡೇಟ್ನ ಕೊಟ್ಟಿದ್ದಾರೆ. ಏನಪ್ಪ ಅಂತಂದರೆ ಈಗ ಮಾಧ್ಯಮದವರೊಂದಿಗೆ ಅವರು ಮಾತನಾಡಿದ್ದಾರೆ. ಅವರು ಗೃಹಲಕ್ಷ್ಮಿಯ 11ನೇ ಕಂತಿನ ಹಣ ಯಾವಾಗ ಜಮಾ ಮಾಡ್ತಾರೆ ಅಂತ ಈಗ ಮಾಧ್ಯಮದವರು ಕೇಳಿರೋ ಪ್ರಶ್ನೆಗೆ ಈಗ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಮತ್ತು ಈಗ CM Siddaramaiah sir ಅವರು ಕೂಡ ಈಗ ಉತ್ತರನ ಕೊಟ್ಟಿದ್ದಾರೆ. ಅದ್ರ ಬಗ್ಗೆ ಈ ವಿಡಿಯೋದಲ್ಲಿ ನಿಮಗೆ ಸಂಪೂರ್ಣದ ಮಾಹಿತಿನ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಹಂಗೆ ನೀವೇನಾದರೂ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಈ ವಿಡಿಯೋನ ನೀವು ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿದ್ರೆ ಮಾತ್ರ ನಿಮಗೆ ಇದ್ರ ಬಗ್ಗೆ ಇನ್ಫಾರ್ಮೇಷನ್ ಅಂದರೆ ಮಾಹಿತಿ ತುಂಬ ಅಂದರೆ ಕರೆಕ್ಟಾಗಿ ಗೊತ್ತಾಗುತ್ತೆ. ಈ ವಿಡಿಯೋನ ನೀವು ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ನಂತರ ಈಗ ಮಾಧ್ಯಮದವರು ಈಗ ಗೃಹಲಕ್ಷ್ಮಿಯ 11ನೇ ಕಂತಿನ ಹಣ ಯಾವಾಗ ಜಮಾ ಆಗುತ್ತೆ ಅಂತ ಈಗ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರಿಗೆ ಮತ್ತು ಈಗ ನಮ್ಮ ರಾಜ್ಯದ ಮುಖ್ಯಮಂತ್ರಿಯಾದ CM Siddaramaiah sir ಅವರಿಗೆ ಈಗ ಒಂದು ಕ್ವಶನ್ನ ಕೇಳಿದರು, ಗೃಹಲಕ್ಷ್ಮಿ 11ನೇ ಕಂತಿನ ಹಣ ಯಾವಾಗ ಜಮಾ ಮಾಡ್ತೀರಂತ. ಅದಕ್ಕೆ ಈಗ ಅವರು ಒಂದು ಕಂಡೀಷನ್ನ ಇಟ್ಟಿದ್ದಾರೆ. ಏನಪ್ಪ ಅಂತಂದರೆ ಈಗ ಗೃಹಲಕ್ಷ್ಮಿಯ 11ನೇ ಕಂತಿನ ಹಣ ಬರಬೇಕು ನಿಮ್ಮ ಒಂದು ಬ್ಯಾಂಕ್ ಖಾತೆಗೆ ಅಂದರೆ ಈಗ ಯಾವೆಲ್ಲ ಮಹಿಳೆಯರಿದ್ದೀರಾ, ಈಗ ಗೃಹಲಕ್ಷ್ಮಿ 11ನೇ ಕಂತಿನ ಹಣ ಯಾರೆಲ್ಲ ಮಹಿಳೆಯರು ಪಡ್ಕೊಳ್ತಿದ್ದೀರಾ ಅಂಥವ್ರ ಖಾತೆಗೆ ಈ 11ನೇ ಕಂತಿನ ಹಣ ₹2000 ನಿಮಗೆ ಜಮಾ ಆಗಬೇಕು ಅಂತಂದರೆ eKYCನ ಕಂಪಲ್ಸರಿಯಾಗಿ ನೀವು ಮಾಡಿಸ್ಕೊಂಡಿರಲೇಬೇಕಂತೆ. ಈಗ 1ರಿಂದ 10ನೇ ಕಂತಿನ ಹಣ ಯಾರಿಗೆ ಬಿದ್ದಿದೆನೋ ಅಂದರೆ ಯಾವೆಲ್ಲ ಮಹಿಳೆಯರು ಇದನ್ನು ತಗೊಂಡಿದ್ದೀರಾ ಗೃಹಲಕ್ಷ್ಮಿಯ 10 ಕಂತಿನ ಹಣ ಅಂಥ ಮಹಿಳೆಯರು eKYC ಹಾಗೇ ಇರುತ್ತೆ, ಅದಕ್ಕೆ ಮಾತ್ರ ನಿಮಗೆ ಬಿದ್ದಿರುತ್ತೆ. ಈಗ ಯಾರು eKYCನ ಕಂಪ್ಲೀಟ್ ಮಾಡಿರಲ್ವೋ ಅಂಥವ್ರಿಗೆ ಗೃಹಲಕ್ಷ್ಮಿಯ 11ನೇ ಕಂತಿನ ಹಣ ಬರಲ್ಲ ಅಂತ ಅವರು ಒಂದು ಬಿಗ್ ಅಪ್ಡೇಟ್ನ ಕೊಟ್ಟಿದ್ದಾರೆ. ಈಗ ಗೃಹಲಕ್ಷ್ಮಿಯ 11ನೇ ಕಂತಿನ ಹಣ ಬರೋ ದಿನಾಂಕನ ಅವರು ಈಗ ರಿಲೀಸ್ನು ಮಾಡಿದ್ದಾರೆ. ಏನಪ್ಪ ಅಂತಂದರೆ ಈಗ ಅದು ಡೇಟ್ನು ಹೇಳ್ತೀನಿ. ಈಗ 26, 27, 28ನೇ ತಾರೀಕು ಇದೇ ತಿಂಗಳು ಒಳಗಾಗಿ ನಿಮಗೆ ಗೃಹಲಕ್ಷ್ಮಿಯ 11ನೇ ಕಂತಿನ ₹2000 ಹಣ ನಿಮ್ಮ ಒಂದು ಬ್ಯಾಂಕ್ ಖಾತೆಗೆ ನೇರವಾಗಿ ಜಮಾ ಮಾಡ್ತೀವಿ ಅಂತ ಅವರು ಅಂದರೆ ಮಾಧ್ಯಮದವರು ಒಂದಿಗೆ ಅವರು ಒಂದು ಪ್ರೆಸ್ ಮೀಟ್ ಮೂಲಕ ಅವರು ಹೇಳಿದ್ದಾರೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಒಂದು ಲೈಕು, ಶೇರು, ಕಾಮೆಂಟು ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ.